India Afghanistan ಸೇರ್ಕೊಂಡು ಈ pakistan ನ ಇನ್ನೂ ಯಾವ ಗತಿಗೆ ತಗೊಂಡೋಗ್ತಾರೋ ಏನೋ. ಮೊದಲೇ ಪ್ಲಾಸ್ಟಿಕ್ ಪೇಪರಲ್ಲಿ ಗ್ಯಾಸ್ ತುಂಬಿಕೊಂಡು ಅಡುಗೆ ಮಾಡ್ತಾ ಇದ್ದಾರೆ. ಅದ್ರ ಮೇಲೆ ಇನ್ನೊಂದು ಸಮಸ್ಯೆ ಬಂದು ಅದಿಕೊಂಡಿದೆ.
कैसे इस मुल्क में रहे? ये बच्चा मेरा पोता इसकी बाल करने के लिए पानी नहीं है।
ಭಾರತದ ನದಿಗಳಿಂದ ಹೇಗೋ ಹೊಟ್ಟೆ ತುಂಬಿಸ್ಕೊಂಡು ಜೀವನ ಮಾಡ್ತಿದ್ರು, ಈಗ ಅದು ನಿಂತೋಗ್ತಾ ಇದೆ. ಮಧ್ಯ ಒಂದು ಮರುಭೂಮಿ ಸೃಷ್ಟಿ ಆಗೋದಂತೂ ಗ್ಯಾರಂಟಿ. ಮರುಭೂಮಿನಲ್ಲಿ ಅಟ್ಲೀಸ್ಟ್ ಆಯುಧ ಪ್ರೀತಿ ಕ್ರಿಕೆಟ್ ಆಡೋಕ್ಕೂ ಆಗಲ್ವಲ್ಲಪ್ಪ. ಈ ಮರಳುಗಾಡನ್ನ ಇಟ್ಕೊಂಡು ಏನ್ ತಾನೇ ಮಾಡಕ್ಕಾಗತ್ತೆ? ಅಷ್ಟಕ್ಕೂ ಏನಾಯ್ತು ಅನ್ಕೊಂಡ್ರಾ? ಬನ್ನಿ ಹೇಳ್ತೀನಿ. ನಿಮ್ಗೆ ಈಗಾಗ್ಲೇ ಗೊತ್ತಿದೆ, ಭಾರತ ಇಂಡಸ್ ವ್ಯಾಲಿ ಟ್ರೀಟಿಯನ್ನ ಸಸ್ಪೆಂಡ್ ಮಾಡಿದೆ. ನೀರ್ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಈಗ ಅಫ್ಘಾನಿಸ್ತಾನದವರು ಕುನಾರ್ ನದಿಗೆ ಅಣೆಕಟ್ಟು ಕಟ್ಟೋದಿಕ್ಕೆ ಅಂತ ಪ್ಲಾನ್ ಮಾಡ್ತಿದ್ದಾರೆ. ಅದಕ್ಕೆ India ಕೂಡ ಸಹಾಯ ಮಾಡಬಹುದು. ಈ ಕುನಾರ್ ನದಿ ಇದೆಯಲ್ಲ, ಅದು ಕೂಡ ಇಂಡಸ್ ನದಿಗಳ ಒಂದು ಉಪನದಿ. ಸುಮಾರು 16% ನೀರನ್ನ ಅಫ್ಘಾನಿಸ್ತಾನದ ಕಡೆಯಿಂದ ತಗೊಬಂದ್ ಸೇರ್ಸುತ್ತೆ. pakistan ಈ ವಿಷಯವಾಗಿ ಉರ್ಕೊಂಡಿರೋದಂತೂ ಗ್ಯಾರಂಟಿ. ಮರುಭೂಮಿನಲ್ಲಿ ಕ್ರಿಕೆಟ್ ಸ್ಟೇಡಿಯಂ ಮಾಡಕ್ಕಾಗಲ್ಲ, ಭೂತಾಳಗಡ್ಡೆ ಬೆಳ್ಕೊಂಡು ತಿನ್ಕೊಂಡು ಬದುಕ್ಬೋದು. ಮಾಹಿತಿ ಇಷ್ಟ ಆಗಿದ್ರೆ ಫಾಲೋ ಮಾಡೋದ್ ಮರಿಬೇಡಿ.